ಅಧಿಕಾರಿಗಳು ಬಸವನಬಾಗೇವಾಡಿ ಇವರಿಗೆ ಗ್ರಾಮ ಪಂಚಾಯತ್ ನೌಕರರಿಂದ ಮುಷ್ಕರ. ಮೇಲ್ಕಾಣಿಕೆಯ ವಿಷಯದನ್ವಯ ರಾಜ್ಯ ಸಮಿತಿ ಕರೆಯ ಮೇರೆಗೆ ಬಸವನಬಾಗೇವಾಡಿ ತಾಲೂಕಿನ ಗ್ರಾಮ ಪಂಚಾಯತ್ ನೌಕರರಿಂದ ತಾಲೂಕು ಪಂಚಾಯತ್ ಕಾರ್ಯಾಲಯಕ್ಕೆ ಮುಷ್ಕರ ಹಾಕುತ್ತಿದ್ದೇವೆ. ಕಾರಣ ಎಲ್ಲ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಈ ಕೆಳಗಿನಂತೆ ಸಮಸ್ಯೆಗಳ ಕುರಿತು ಅನ್ನು ಜ್ಯೇಷ್ಠತಾ ಪಟ್ಟಿ ಕುರಿತು, ಬಾಕಿ ಉಳಿದ ಅನುಮೋದನೆ ಕುರಿತು, ಬಡ್ತಿ ನೀಡುವ ಕುರಿತು, ಬಾಕಿ ವೇತನ ಕುರಿತು ಹಾಗೂ ಸಮಿತಿಯ ಬೇಡಿಕೆಗಳ ಪಟ್ಟಿಯನ್ನು ಪತ್ರಿಕೆ ಲಗತ್ತಿಸಿದ ಕಾರಣ ಗ್ರಾಮ ಪಂಚಾಯತ್ ನೌಕರ ಸದಸ್ಯರು ಆದಷ್ಟು ಶೀಘ್ರವಾಗಿ ಸ್ಪಂದಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಿಮ್ದು ಇದು ಆಗ್ಯದಲ್ಲ, ಸೀನಿಯಾರಿಟಿ ಆಗ್ಯದಲ್ಲ.
ಆಗಿದೆ ಸರ್.
ಹಾಂ, ಏನು?
ಸುಮಾರು ಒಂದು ವರ್ಷದ ಬಾಕಿ ನಿಮಗೆಲ್ಲ ಪೇಮೆಂಟ್ ಮಾಡಿಸಿದ್ವಿ ನಾವು. ನೀವು ಚೆನ್ನಾಗಿ ವಸೂಲಿ ಮಾಡಿದ್ರಿ, ನಿಮ್ಮದು ಬಾಕಿ ನಾವೆಲ್ಲ ಪೇಮೆಂಟ್ ಮಾಡ್ಸೋಕ್ಕೆ ಇದು ಮಾಡೀನಿ. ನನ್ನ ಗಮನಕ್ಕೆ ಯಾರ್ಯಾರು ತಂದರು ಆ ಟೈಮ್ದಾಗ ಅವರಿಗೂ ಕೂಡ ನಾನು ಸಂಬಂಧಪಟ್ಟ PDOರಿಗೆ ಅಧ್ಯಕ್ಷರಿಗೆ ಮಾತಾಡಿ ಪೇಮೆಂಟ್ ಮಾಡಿಸೋ ವ್ಯವಸ್ಥೆನೂ ಮಾಡಿದ್ದೇನೆ. ಸೊ ಅದಕ್ಕೆ ಈ ವರ್ಷನೂ ಕೂಡ ಚೆನ್ನಾಗಿ ವಸೂಲಿ ಮಾಡಿರಿ. ನೀವು ನನ್ನ ಗಮನಕ್ಕೆ ತೊಂಬರ್ರಿ, ಯಾವ ಪಂಚಾಯತಿಯಾಗ ಎಷ್ಟೆಷ್ಟು ವಸೂಲಿ ಆಗಿದೆ ಮತ್ತು ಎಷ್ಟೆಷ್ಟು ನಿಮ್ಮದು ಬಾಕಿ ಇದೆ ವೇತನ ಅಂತ. ಹಂಗೆ ಗಮನಕ್ಕೆ ತಂದಾಗ ನಾನು ಅವ್ರಿಗೆ ಮುತುವರ್ಜಿ ವಹಿಸಿ ಪೇಮೆಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಒಂದು ಮನವಿ ಕೊಡತ್ತಾರ ತಡೀರಿ, ಮನವಿ ಕೊಡತ್ತಾರ ಒಂದು ಒಂದು ಮನವಿ ಕೊಡತ್ತಾರ ತಡೀರಿ.
ಭಾಳಷ್ಟು ಪಂಚಾಯತಿ ಒಳಗೆ ಆಲ್ಮೋಸ್ಟ್ ಆಗ್ಯದ, ಇನ್ನೊಂದು 2-3 ಪಂಚಾಯತಿ ಒಳಗೆ ಏನೋ ಸ್ವಲ್ಪ ಉಳ್ದೈತಿ.
ಇದಾವೆ ಸರ, ಕೆಲವೊಬ್ರು ಅವ್ರದ್ದು ಇದು ಆಗಿಲ್ಲ ಸರ್. ಹಿಂಗಾಗಿ ಅವ್ರು ಕೇಳಾರ್ಕು ಇದಾವೆ ಸರ್, ಒಂದಿಷ್ಟು ಸಮಸ್ಯೆ ಇದ್ದ ಸಂಬಂಧ ಇದಾಗಿಲ್ಲ.
ಸರಿ ಸರಿ ಸರಿ. ನೋಡಿ, ಅದನ್ನು ಫೈನಲ್ ಲಿಸ್ಟ್ ಹಾಕ್ತಾರೆ.
ಇಲ್ಲ ಸರ್, ನಾವೆಲ್ಲ ಈಗಾಗಲೇ ಇದು ಮಾಡೇವಿ ಸರ್, ಇದು ಮಾಡಿ ಕೊಟ್ಟೇವೆ ಸರ್.
ಹಾಂ ಸರಿ.
ಈಗ ಕೆಲವೊಬ್ಬರು ಇನ್ನೂ ವಾಟರ್ಮ್ಯಾನ್ಗಳದ್ದು ಇದು ಆಗಿಲ್ಲ ಸರ್.
ನೀವು ವಾಟರ್ ಮನ್ಗಳದ್ದು ನಿಮ್ಮದು ಸೀನಿಯಾರಿಟಿ ಅಲ್ಲೇ ಗ್ರಾಮ ಪಂಚಾಯತಿ ಮಟ್ಟದಾಗ ಆಗುತ್ತೆ, ಅವರೇ ಮಾಡ್ತಾರೆ.
ಹ್ಞೂ ಅಲ್ಲ ಸರ್, ಅವರು ಅನುಮೋದನೆ ಇನ್ನೂ ಕೆಲವೊಬ್ಬರು ಅನುಮೋದನೆ ಆಗಿಲ್ಲ
ಬಟ್ ಅವ್ರಿಗೆ ಒಂದು ಡೈರೆಕ್ಷನ್ ಕೊಡ್ತೀವಿ ನಾವು.
ಇನ್ನೂ ಅನುಮೋದನೆ ಇದೆ ಸರ್.
ಸರ್. ಬಾಕಿ ಅನುಮೋದನೆ
ಕಂಪ್ಯೂಟರ್ ಆಪ್ರೇಟ್ರು ಅನುಮೋದನೆ ಇದಾವೆ ರೀ, ವಾಟರ್ ಮ್ಯಾನ್ಗಳು ಅನುಮೋದನೆ ಇದಾವೆ ರೀ.
ಹ್ಞೂ ನೋಡಿರಿ.
2017 23ರಲ್ಲಿ ಕೆಲಸ ಮಾಡ್ತಾರೆ.
ಒಂದು ಬಡ್ತಿ ಕೊಟ್ಟಾರ ಸರ್, ಠರಾವ್ ಬರ್ದಾರ ಸರ್.
ಹಾಂ.
ಮತ್ತು ಇದು ವಾಟರ್ ಮನ್ ಪೇಮೆಂಟ್ ತೆಗಿಯಾಕತ್ತಾರ ಸರ್.
ಸರಿ ಆಯ್ತು, ಏನೇನು ಅದಾವ ನೋಡ್ರಿ.
ಮತ್ತೆ ಒಂದು ವರ್ಷ 1.5 ವರ್ಷ ಆತು ಸರ್ ಮಾಡಾಕತ್ತಾರ ಸರ್.
ಮ್ಯಾಗ ಕಳಿಸೋದು ಮ್ಯಾಗ ಕಳಿಸ್ತೇನೆ. ಇಲ್ಲೇ ನಮ್ಮ ಹಂತದಾಗ ಇದ್ದಿದ್ದು ನಮ್ಮ PDOಗಳಿಗೆ ಮತ್ತು ಅಧ್ಯಕ್ಷರುಗಳಿಗೆ ನಾನು ಬರೀತೀನಿ.
ಹ್ಞೂ. ಮತ್ತು ಒಂದು 22 ವರ್ಷ ಆತು ಸರ್ ಮಾಡಾಕತ್ತಾರ.
ನಿಮ್ಮ ಮನವಿ ಬರೆದು ಬಂದು ನಾನು ಫಾಲೋ ಅಪ್ ಮಾಡ್ತೀನಿ. ನಿಮ್ಮ ಮೇಲೆ ಫಾಲೋ ಅಪ್ ಮಾಡಿ ವ್ಯವಸ್ಥೆ ಮಾಡೋಣ.
ಹ್ಞೂ ಇನ್ನೂ ಕೆಲವೊಬ್ಬರು ಬಾಕಿ ವೇತನ ಅದು ಅದಾವೆ ಸರ್.
ಹ್ಞೂ ಹ್ಞೂ ಹೌದು, ಆಗಿದೆ ಸರ್.
ಬ್ಯಾಂಕ್ನವ್ರು ಒಂದು ಭಾಳ
ಇಲ್ಲ, ಅದು ಏನಾಗಿದೆ ಗೊತ್ತಾ, ನಮ್ಮದು ಜಾಸ್ತಿ ವಸೂಲಿ ಆಗ್ಯದಲ್ಲ, ಅದಕ್ಕೋಸ್ಕರ ಅದು ಜಾಸ್ತಿ ವಸೂಲಿ ಕೆಲವೊಂದು ಪಂಚಾಯತಿಗೆ ಆಗ್ಯದ, ಎಲ್ಲ ಪಂಚಾಯತಿಗೆ ಆಗ್ಯದ. ಅಲ್ಲಲ್ಲಿ ಏನಾಗ್ಯದ, ನಮ್ಮದು 40% ಇದು ಅನ್ನೋದಲ್ಲ, ಅದು ನಮ್ಮ ಸಿಬ್ಬಂದಿಗಳಿಗೆ ಅಲ್ಲಿ ಅದು ವಸೂಲಿ ಆಗ್ಯದಲ್ಲ ಅಂತೇಳಿ ಪ್ರಾಬ್ಲಮ್ ಆಗ್ಯದ.
ಯಾರು ಫೋನ್ ಹಚ್ಚಿದ್ರೆ ಯಾತು? ಇಲ್ವಾ ನೀನು? ಫೋನ್ ಹಚ್ಚಿದ್ರೆ ರಿಸೀವ್ ಮಾಡಿ.
ನೋಡೋಣ ಅದ್ರ ಬಗ್ಗೆ.